ಶ್ರೀ ಗುರುಭ್ಯೋ ನಮಃ. ಸಮಸ್ತ ಭಕ್ತ ಭಕ್ತಾದಿಗಳಿಗೆ ಕಾರ್ತೀಕ ಮಹೋತ್ಸವಕ್ಕೆ ಸುಸ್ವಾಗತ. ಇದು ಬಹಳ ವಿಶೇಷವಾಗಿರ್ತಕ್ಕಂಥ ದ್ವಾರಕಾವತಿಯಲ್ಲಿ ನಡೀತಕ್ಕಂಥ ಕಾರ್ತೀಕ ಮಹೋತ್ಸವ. ಇಲ್ಲಿನ ವಿಶೇಷತೆ ಆದರೂ ಏನು ನೋಡಿ, ಇದು ಯರಗುಂಟೇಶ್ವರ ಸ್ವಾಮಿ ಪ್ರಸನ್ನ ಅಂತ ಯರಗುಂಟೇಶ್ವರ ಸ್ವಾಮಿಯವರು ನೆಲೆಸಿ ತಪೋವನ ಆಗಿರ್ತಕ್ಕಂಥ ಇದು ಭೂಮಿ. ಗುರುವಿನ ತತ್ವ ಇರ್ತಕ್ಕಂಥ ಈ ಒಂದು ದೇವಸ್ಥಾನಕ್ಕೆ ಬಹಳಷ್ಟು ಮಹತ್ವವಾಗಿರ್ತಕ್ಕಂಥ ಹಿನ್ನೆಲೆ ಇದೆ. ಯಾಕೆಂದರೆ ಗುರು ಧನಕ್ಕೆ ಕಾರಕ ಅಂತ ಕೂಡ ಕರೆದ್ವಿ, ಹಾಗಾಗಿ ಪುತ್ರಕಾರಕ. ಅನೇಕ ಜನಗಳು ಬಂದು ಇಲ್ಲಿ ಕಷ್ಟಕಾರ್ಪಣ್ಯಗಳನ್ನು ನಿಗಿಸ್ಕಂತಕ್ಕಂಥದ್ದು ನಾವೆಲ್ಲ ಸುತ್ತಮುತ್ತ ನೋಡ್ತಲೇ ಇರ್ತೀವಿ. ಜನಗಳ ಹತ್ರ ಕೂಡ ಆ ಹಿನ್ನೆಲೆ ಒಂದು ಇದ್ದೇ ಇರುತ್ತೆ. ಇವತ್ತಿನ ವಿಶೇಷತೆ ಏನಂದರೆ, ಲಕ್ಷ ದೀಪೋತ್ಸವ ಮಹೋತ್ಸವ ಇರೋದ್ರಿಂದ ತಮ್ಮ ಭಕ್ತಾದಿಗಳು ಇಷ್ಟಾನುಸಾರವಾಗಿ ದೀಪವನ್ನು ಹಚ್ಚಿ ಅವರ ಆಸೆ ಆಕಾಂಕ್ಷೆಗಳನ್ನು ಮತ್ತು ಸಂಕಲ್ಪಗಳನ್ನು ಮಾಡಿಕೊಂಡು ದೇವರಿಗೆ ತಾ ನಿವೇದನೆಗಳನ್ನು ಮಾಡ್ಕೊಳ್ತಾ ಇದ್ದಾಗ ಗುರುವಿನ ಆಶೀರ್ವಾದದ ಜೊತೆ ಬಹಳ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯ ಆಗ್ತಕ್ಕಂಥದ್ದಿರುತ್ತೆ. ಹಾಗಾಗಿ ಈ ಗುರುವಿನ ಮಹತ್ವ ಅನೇಕ ಕಡೆ ಇರತಕ್ಕಂಥ ತಪೋವನಗಳು ಯರಗುಂಟೇಶ್ವರ ಸ್ವಾಮಿಯೋದಿದೆ. ಹಾಗಾಗಿ ನಮ್ಮ ದೇವರು ಬಹಳ ವಿಶೇಷವಾಗಿರ್ತ ಏನಪ್ಪಾ ಅಂತಂದ್ರೆ ಪ್ರಚಾರ ಪ್ರಿಯರಲ್ಲ. ಇವ್ರು ಯಾರು ಪ್ರಚಾರ ಪ್ರಿಯರಲ್ಲ ಅಂದಾಗ ಅಭಿಷೇಕ ಪ್ರಿಯರು. ಅಮಾವಾಸ್ಯ ಹಾಗೆ ಪೌರ್ಣಮಿಯೊಂದು ಬಹಳ ವಿಶೇಷವಾಗಿರ್ತಕ್ಕಂಥ ರುದ್ರಾಭಿಷೇಕ ಅನ ಹಾಗೆ ಸಹಸ್ರ ಬಿಲ್ವಾರ್ಚನೆ ಕೂಡ ಇರ್ತಕ್ಕಂಥದ್ದಿರುತ್ತೆ. ಅನೇಕ ಭಕ್ತಾದಿಗಳು ಬರ್ಬೋದು. ಹಾಗಾಗಿ ಈ ಒಂದು ಪ್ರದೇಶಕ್ಕೆ ಬಹಳ ಮಹತ್ವವಾಗಿರ್ತಕ್ಕಂಥ ಒಂದು ಹಿನ್ನೆಲೆ ಇದೆ. ಅನೇಕ ವಿಚಾರಗಳು ಯರಗುಂಟೇಶ್ವರ ಸ್ವಾಮಿಯನ್ನು ಕುರಿತು ಹೇಳ್ತಕ್ಕಂಥ ಸಮಯ ಕಡಿಮೆ ಇರೋದ್ರಿಂದ ನಿಮಗೆ ಬಹಳ ಶಾರ್ಟ್ ಅಂಡ್ ಸ್ವೀಟ್ ಆಗಿ ತಿಳಿಸ್ಕೊಡ್ತಕ್ಕಂಥ ಕೆಲಸ ಮಾಡಿದ್ದೇನೆ. ಅನೇಕ ಅನೇಕರು ಕೂಡ ಈ ಒಂದು ಮಹತ್ವ ಸಿರಾ ತಾಲ್ಲೂಕಿಂದ ಕೇವಲ ಎಂಟು ಹತ್ತು ಕಿಲೋಮೀಟರ್ ಇರ್ತಕ್ಕಂಥ ಬಹಳ ಸಮೀಪ ಎನ್ ಎಚ್ ಫೋರ್ ನಿಮಗೆ ಬಹಳ ವಿಶೇಷವಾಗಿ ನೋಡಬೇಕು ಅಂದ್ರೆ ಇಲ್ಲೇ ಎ ಟು ಬಿ ಆಗಿದೆ. ಅದರ ಪಕ್ಕದಲ್ಲೇ ಇರ್ತಕ್ಕಂಥ ಯರಗುಂಟೇಶ್ವರ ಸ್ವಾಮಿಯವರು ನೆಲೆಸಿದ್ದಾರೆ. ಖಂಡಿತವಾಗಿ ಕೂಡ ತಾವೆಲ್ಲರೂ ಬಂದು ಸ್ವಾಮಿಯ ಕೃಪೆಗೆ ಆಶೀರ್ವಾದ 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 ತಗೋಬೇಕಾಗಿ ವಿಶೇಷ. ಹಾಗೆ ನೋಡಿ, ಇದು ಕಾರ್ತೀಕ ಮಹೋತ್ಸವ ಆದ್ರೆ ಶಿವರಾತ್ರಿ ದಿನನೇ ಕೂಡ ಇಲ್ಲಿ ಜಾತ್ರಾ ಮಹೋತ್ಸವ ನಡೀತಕ್ಕಂಥದ್ದಿರುತ್ತೆ. ಅನೇಕ ವರ್ಷಗಳಿಂದ ಕೂಡ ನಾವು ಈ ಜಾತ್ರಾ ಮಹೋತ್ಸವನ ನಡೆದು ಒಗ್ಗಿನಗೊಂಡ ಅನೇಕ ಭಕ್ತಾದಿಗಳು ಬಂದು ಇಲ್ಲಿ ಜಾಗರಣೆಯನ್ನ ಮಾಡ್ತಕ್ಕಂಥದ್ದಿರುತ್ತೆ. ಅನೇಕ ಪ್ರತಿಫಲಗಳನ್ನು ಕೂಡ ಪಡೆದಿರತಕ್ಕಂಥ ಭಕ್ತಾದಿಗಳು ಸಹಸ್ರಾರು ಸಂಖ್ಯೆಯಲ್ಲಿದ್ದಾರೆ. ನಾವು ಇದರ ವಿಶೇಷವನ್ನ ಇದಕ್ಕೆ ಒಂದು ದಿವಸನೇ ಬೇಕಾಗ್ತದೆ. ಬಹಳ ಸರಳವಾಗಿ ನಿಮ್ಮ ಮುಂದೆ ತಿಳಿಸ್ಕೊಟ್ಟಿದ್ದೇನೆ. ಖಂಡಿತವಾಗಿ ಇನ್ನೂ ಹೆಚ್ಚಿನದಾಗಿ ನಮಗೆ ಭಕ್ತಾದಿಗಳು ಬಂದು ದೇವರ ಅಂದರೆ ಯರಗುಂಟೇಶ್ವರ ಸ್ವಾಮಿ ಕೃಪೆಗೆ ಆಶೀರ್ವಾದವನ್ನು ತಗೊಳ್ತಕ್ಕಂಥದ್ದು ಮಾಡಬೇಕು ಅಂತ ಕೇಳಿ ತಮ್ಮೆಲ್ಲರಿಗೂ ವಿನಂತಿಯನ್ನು ಮಾಡ್ಕೊಳ್ತಿದ್ದೇನೆ. ಬಹಳ ವಿಶೇಷವಾಗಿರುತ್ತೆ. ಇನ್ನೊಂದು ವಿಚಾರ ನೋಡಿ, ಸಹ ಬಾ.
ತುಮಕೂರು ಜಿಲ್ಲೆ ಕಸ್ಬಾ ಹೋಬಳಿ ದ್ವಾರಾಳು ಗ್ರಾಮದ ಶ್ರೀ ಯರ್ಗುಂಟೇಶ್ವರ ಸ್ವಾಮಿ ಸನ್ನಿಧಾನದಲ್ಲಿ ಶ್ರೀ ಈ ಕಾರ್ತೀಕ ಮಾಸದ ಧಾರ್ಮಿಕ ಪೂಜಾ ಕಾರ್ಯಕ್ರಮವನ್ನು ಕೊನೆ ಕಾರ್ತೀಕ ಸೋಮವಾರದಂದು ಈ ಈ ಕ್ಷೇತ್ರದಲ್ಲಿ ಸಕಲ ಭಕ್ತರ ಸಹಕಾರದಿಂದ ಇಷ್ಟೊಂದು ಯಶಸ್ವಿಯಾಗಿ ನಾವು ನಡೆಸ್ಕೊಳ್ತಾ ಬರ್ತಿದ್ದೀವಿ. ಇಲ್ಲಿ ಇಲ್ಲಿ ಅನ್ನ ಸಂತರ್ಪಣೆ ಅಂದರೆ ಇಡೀ ರಾಜ್ಯಕ್ಕೆ ಧರ್ಮಸ್ಥಳದಲ್ಲಿ ಏನು ಒಂದು ಅನ್ನ ಸಂತರ್ಪಣೆ ಇದೆಯೋ ಅದೇ ಥರನೇ ಇಲ್ಲಿ ನಮ್ಮ ಆಜುಬಾಜಿನ ಅಕ್ಕಪಕ್ಕದವರು ಸಹ ಇಲ್ಲಿನ ದಾಸೋಹವನ್ನು ಕೊಂಡಾಡುತ್ತಾರೆ. ಶಿವರಾತ್ರಿಯಲ್ಲೂ ಸಹ ಅಗ್ನಿಗೊಂಡ ಮೂರು ದಿನಗಳ ಜಾತ್ರಾ ಮಹೋತ್ಸವ ವಿಜೃಂಭಣೆಯಿಂದನ ಇಡೀ ಜಿಲ್ಲೆಗೆ ಏನು ಇವತ್ತು ಯಡಿಯೂರು ಸಿದ್ಧಲಿಂಗೇಶ್ವರ ಯಶಸ್ವಿಯಾಗಿ ನಡೀತಾ ಇತ್ತೋ ಹಾಗೆ ಇಲ್ಲಿ ನಮ್ಮ ದ್ವಾರಾಳ್ ದ್ವಾರಕಾವತಿಯಲ್ಲಿ ಸಹ ಶ್ರೀ ಯರಗುಂಟೇಶ್ವರ ಮಹಾಸ್ವಾಮಿಯ ಜಾತ್ರಾ ಮಹೋತ್ಸವ ಅಷ್ಟೇ ವಿಜೃಂಭಣೆಯಿಂದ ನಡೀತಿದ್ದು, ಸಕಲ ಭಕ್ತರ ಸಹಕಾರದಿಂದ ಇವತ್ತು ಈ ಈ ಈ ಕಾರ್ಯಕ್ರಮಗಳನ್ನು ನಡೀತಾ ಐತೆ. ಇಲ್ಲಿ ನಾವು ಇನ್ನೂ ಈ ದೇವಸ್ಥಾನದಲ್ಲಿ ಅಭಿವೃದ್ಧಿ ಮಾಡಬೇಕು, ಇಲ್ಲಿ ಒಂದು ಕಲ್ಯಾಣ ಮಂಟಪವನ್ನು ಕಟ್ಟಬೇಕು, ಮತ್ತು ಒಂದು ಇಲ್ಲಿ ಒಂದು ಸ್ಥಾನಿಕರಿಗೆ ಒಂದು ಭವನವನ್ನು ಮಾಡಬೇಕು. ಆಮೇಲೆ ಇಲ್ಲಿ ಒಂದು ಏನ ಏನಪ್ಪ ಅಂದರೆ ಇಲ್ಲಿ ಒಂದು ಇದು ರಾಷ್ಟ್ರೀಯ ಹೆದ್ದಾರಿ ಅಕ್ಕಪಕ್ಕ ಅಕ್ಕ ಬಾಜು ಬಾಜಿನಲ್ಲಿ ಇರೋದ್ರಿಂದ ಇಲ್ಲಿ ನಾವು ಒಂದು ಪ್ರವಾಸೋದ್ಯಮ ಇಲಾಖೆಯಿಂದ ಒಂದು ಪ್ರವಾಸಿಗರ ಪ್ರವಾಸಿಗರ ತಾಣವಾಗಿ ನಾವು ಮಾಡಬೇಕು. ಇಲ್ಲಿ ಒಂದು ಹಿಸ್ಟಾರಿಕಲ್ ಪ್ಲೇಸ್ ಇದು. ಯರಗುಂಟೇಶ್ವರದ ಸ್ವಾಮಿ ಅಂದರೆ ಅವರು ಇಲ್ಲಿ ಐಕ್ಯವಾಗಿದ್ದರು. ಇಲ್ಲಿ ತಪೋ ತಪಸ್ಸು ಮಾಡಿ ಅವರ ಮೂಲ ಹೆಸರು ಶ್ರೀ ಶ್ರೀ ಜಗದ್ಗುರು ರುದ್ರಮುನಿ ಶಿವಾಚಾರ್ಯ ಮಹಾಸ್ವಾಮಿಯವರ ಮೂಲ ಹೆಸರು ಅವ್ರದ್ದು. ಅವರು ಇಲ್ಲಿ ತಪಸ್ಸು ಮಾಡಿ ಇಲ್ಲಿ ಐಕ್ಯವಾಗಿ ಇಲ್ಲಿ ಉದ್ಭವ ಲಿಂಗದಿಂದ ಇವತ್ತು ಸ ಲಕ್ಷಾಂತರ ಜನರ ಕಷ್ಟ ಕಾರ್ಪಗಳನ್ನು ಆ ಸ್ವಾ ಆ ಸ್ವಾಮಿ ಅನುಗ್ರಹದಿಂದ ಪಡೆದಿದ್ದಾರೆ. ಅದಕ್ಕೆ ಈ ಜ ಇಲ್ಲಿ ಬಂದಿರೋ ಜನಗಳೇ ಸಾಕ್ಷಿ ಇವತ್ತು. ಇವ ಮತ್ತು ಇಲ್ಲಿ ಸ್ವಾ ಸ್ವಾಮಿ ಸನ್ ಸನ್ನಿಧಾನದಲ್ಲಿ ಇವತ್ತು ಮಾ ಅಮಾವಾಸ್ಯದಿಂದ ರುದ್ರಾಭಿಷೇಕ ಮತ್ತು ಪೌರ್ಣಮಿದಲ್ಲೂ ಸಹ ರುದ್ರಾಭಿಷೇಕ ಸಹ ವಿಜೃಂಭಣೆ ನಡೀತೈತೆ. ಹಾಗೇನೆ ಇಲ್ಲಿ ನಾವು ಪ್ರತಿ ಸೋಮವಾರದಂದು ಇಲ್ಲಿ ನಾವು ನಿತ್ಯ ದಾಸೋಹವನ್ನು ಮಾಡಬೇಕು ಅಂತ ಹಮ್ಮಿಕೊಂಡಿದ್ದೀವಿ. ಸಕಲ ಭಕ್ತರು ಸಹ ಸಹಕಾರವನ್ನು ನೀಡಬೇಕು ಅಂತ ನಾನು ಒಂದೆರಡು ಮಾತನ್ನು ಮಾಡಿ ಮಾತಾಡ್ತಾ ಮುಗಿಸ್ತಾ ಇದ್ದೀನಿ.